ಇನ್ನು ಬಿಗ್ ಬಾಸ್ ಒಳಗಡೆ ಈಗ ಗಿಲ್ಲಿ ಬಗ್ಗೆ ಬಂದಿರೋಂಥ ಒಂದು ಶಾಕಿಂಗ್ ಇಂಟ್ರೆಸ್ಟ್ ಅಂತ ಹೇಳ್ಬೋದು. ಹೌದು, ಈಗ ಬಿಗ್ ಬಾಸ್ನಲ್ಲಿ ಇವತ್ತು ಮಲ್ಲಮ್ಮ ಎಲಿಮಿನೇಷನ್ ಆಗ್ತಾರೆ ಅಂತ ಪಕ್ಕಾ ರಿಪೋರ್ಟ್ ಇತ್ತು. ಆದರೆ ಯಾರು ಕೂಡ ಊಹಿಸೋಕ್ಕಾಗ್ತಾರೆ ಅಂತ ಮತ್ತೆ ಗೆಲ್ಲುವಂಥ ಕ್ಯಾಂಡಿಡೇಟ್ ಗಿಲ್ಲಿನೇ ಈ ಸತಿ ಗೆಲ್ತಾರೆ ಅಂತ ಅಂದುಕೊಂಡಂಥ ಅವ್ರಿಗೆಲ್ಲರಿಗೂ ಕೂಡ ಈಗ ಶಾಕ್ ಆಗಿದೆ. ಹೌದು, ಗಿಲ್ಲಿ ನಟ ಇವತ್ತು ಎಲಿಮಿನೇಷನ್ ಆಗಿದ್ದಾರೆ ಅಂತ ಮಾಹಿತಿ ಇದೆ. ಅದು ಕೂಡ ನಾಮಿನೇಷನಿಂದ ಆಗಿರುವಂಥ ಎಲಿಮಿನೇಷನ್ ಎಲ್ಲ. ಕಿಚ್ಚ ಸುದೀಪ್ ಅವರ ಮುಂದೆ ಇದ್ದಾಗಲೇ ಸಹ ಅಶ್ವಿನಿ ಅವರ ಜೊತೆ ರಕ್ಷಿತಾ ವಿಚಾರಕ್ಕೆ ಇವತ್ತು ಪೂರ್ತಿ ದೊಡ್ಡ ಮಟ್ಟಿಗೆ ಜಗಳ ಆಗಿದೆ. ಇನ್ನು ಕಲರ್ಸ್ ಪೇಜ್ನಲ್ಲಿ ಇದು ಬಂದಿಲ್ಲ, ಯಾಕೆ ಅಂತಂದರೆ ಕಲರ್ಸ್ ಪೇಜ್ ಕೂಡ ಹ್ಯಾಕ್ ಆಗಿ ಹೋಗಿದೆ. ಸದ್ಯ ಇದು ಓ ಟಿ ಟಿಯಲ್ಲಿ ಸ್ವಲ್ಪ ಕಂಡು ಬಂದಿದೆ. ಈ ಓ ಟಿ ಟಿಲಿ ಕಂಡು ಬಂದಿರೋ ದೃಶ್ಯಾವಳಿಗಳಲ್ಲಿ ಗೊತ್ತಾಗ್ತಾ ಇರೋಂಥದ್ದು, ಡೋರ್ ಓಪನ್ ಆಗಿ ಗಿಲ್ಲಿ ನಟ ಹೊರ ಹೋಗ್ತಿರೋಂಥ ದೃಶ್ಯಾವಳಿಗಳು ಕಾಣ್ತಾ ಇದೆ. ಅಲ್ಲಿ ಅಶ್ವಿನಿ ಜೊತೆ ಜಗಳ ಆಡಿರೋಂಥದ್ದು ಸುದೀಪ್ ಅವರು ನಿಂತಾಗ್ಲ ಸ್ಥಳದಲ್ಲೇ ನಿಂತಿದ್ದ ಜಾಗದಲ್ಲೇ ಇಷ್ಟು ದೊಡ್ಡ ಮಟ್ಟಿಗೆ ಜಗಳ ಆಗಿರುವಂಥದ್ದನ್ನು ನೋಡಿ ಶಾಕ್ ಆಗಿದ್ದಾರೆ. ಆಗ ಆ ಸಂದರ್ಭದಲ್ಲಿ ಸುದೀಪ್ ಅವರು ನೇರವಾಗಿ ಆ್ಯಕ್ಷನ್ ತೆಗೆದುಕೊಂಡಿದ್ದಾರೆ. ನೀವು ಹೊರಗೆ ಹೋಗ್ಬೋದು, ಈ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ನಿಮಗೆ ಒಳಗಿರುವಂಥ ಇದಿಲ್ಲ, ಇಬ್ಬರೊಬ್ಬರು ಹೋಗಲೇಬೇಕು ಅಂದಾಗ ಗಿಲ್ಲಿ ನಟ ನಾನೇ ಹೋಗ್ಬಿಡ್ತೀನಣ್ಣ, ನನಗೆ ದಯವಿಟ್ಟು ನಾನು ನಿಮಗೆ ನೋವು ಮಾಡೋಕ್ಕೆ ಇಷ್ಟ ಇಲ್ಲ, ಇವ್ರುಗಳ ಥರ ನಾನು ಮೂರು ಅಂತೂ ಬಿಟ್ಟು ನಾನು ಇಲ್ಲಿಲ್ಲ ಅಂತ ಹೇಳ್ಬಿಟ್ಟು ಗಿಲ್ಲಿ ಗಿಲ್ಲಿ ನಟನ ಈಗ ಮನೆಯಿಂದ ಹೊರ ಹಾಕಲಾಗಿದೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ನೀವೇನು?